ಹಲೋ, ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಮಂಗಳವಾರ, ಅಂದರೆ ವರ್ಷದ ಕೊನೆಯ ದಿನ. ಸೊ ನಾಳೆಯಿಂದ ಹೊಸ ವರ್ಷ. ನಿಮ್ಮೆಲ್ಲರ ಥರನೇ ನನಗೂ ಎಕ್ಸೈಟ್ಮೆಂಟ್ ಇದೆ, ಮುಂದಿನ ವರ್ಷ ಹೇಗೇಗಿರ್ಬೋದು ಏನು ಅಂತ. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮುಂಚೆನೇ ನಾನು ವಿಶ್ ಮಾಡ್ತಾ ಇದ್ದೀನಿ. Happy new year once again ಸ್ನೇಹಿತರೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಮತ್ತು ನಿಮ್ಮ ಕನಸು ಆಸೆಗಳು ಏನೇನಿದೆ ಎಲ್ಲನೂ ಕೂಡ ಈಡೇರಲಿ. ಈ ವರ್ಷ ಏನೇನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಕೂಡ ಒಳ್ಳೆ ರೀತಿಯಾಗಿ ನಡೀಲಿ ಮತ್ತು ಸಕ್ಸಸ್ ಆಗಲಿ ಅಂತ ಬಯಸ್ತೀನಿ ಸ್ನೇಹಿತರೆ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತೇನು ಅಂತ ಅಡುಗೆ ಕೆಲಸ ಎಲ್ಲ ಸ್ವಲ್ಪ ಸ್ವಲ್ಪನೇ ಇದೆ. ಯಾಕೆ ಅಂದರೆ ನ್ಯೂ ಇಯರ್ ಇರೋದ್ರಿಂದ ನಾಳೆ ಇವತ್ತೆಲ್ಲ ಸೆಲೆಬ್ರೇಷನ್ದು ಏನಾದರೂ. ಚಿಕ್ಕವನು ಸುಜಿತ್ತು ಪಿಜ್ಜಾ ಬೇಕು ಅಂದ, ಸೊ ಅವನಿಗೆ ಕೊಡಿಸ್ಕೊಂಬರಕ್ಕೆ ಕರ್ಕೊಂಡು ಹೋಗಿದ್ದಾರೆ. ರೋಹಿತ್ ಸ್ವಲ್ಪ ನಾನ್ ವೆಜ್ ಪ್ರಿಯ, ಅವನು ಸ್ವಲ್ಪ ಚಿಕನ್ನು ಇದೆಲ್ಲ ಇಷ್ಟಪಡ್ತಾನೆ. ಸೊ ಅದನ್ನು ಆರ್ಡ್ರ್ ಮಾಡಿರೋದಾಗಿದೆ. ಇನ್ನು ನೋಡೋಣ, ಮಾಮೂಲಿಯಾಗಿರುತ್ತೆ ಪ್ರತಿ ವರ್ಷ. ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ ಮಕ್ಕಳು ರಾತ್ರಿಗೆ, ನೋಡೋಣ. ಆದರೆ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ ಸ್ನೇಹಿತರೆ. ನನ್ನ ಒಂದು ದಿನ ಅಥವಾ ಈ ವರ್ಷ ಹೇಗೋಯ್ತು, ವರ್ಷಗಳು ಹೇಗೆ ಕಳೀತು ಅಂತಲೇ ಗೊತ್ತಾಗಲ್ಲ ಸ್ನೇಹಿತರೆ. ಈ ವರ್ಷ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಸೊ ಏನೇನೆಲ್ಲ ಅಂದ್ಕೊಂಡಿದ್ದೆ ಎಲ್ಲನೂ ಕೂಡ ಈ ವರ್ಷ ಅಚೀವ್ ಮಾಡಿದ್ದೀವಿ. ಸೊ ಮುಂದಿನ ವರ್ಷ ಅಂದರೆ ನಾಳೆಯಿಂದ ಹೊಸ ವರ್ಷ 2025 ಹೇಗೆಲ್ಲ ಇರುತ್ತೆ ಏನು ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ನಾವು ಸಣ್ಣ ಪುಟ್ಟ ಗುರಿಗಳನ್ನ ಇಟ್ಕೊಂಡಿದ್ದೀವಿ, ನೋಡೋಣ ದೇವರ ಆಶೀರ್ವಾದದಿಂದ ಏನೆಲ್ಲ ಆಗುತ್ತೆ ಅಂತ. ಸೊ ಯಾವಾಗಲೂ ಅಷ್ಟೇ ಒಳ್ಳೇದಾಗುತ್ತೆ ಅಂತಲೇ ಅಂದ್ಕೊಂಡಿರ್ತೀವಿ. ಯಾಕೆ ಅಂದರೆ ನಾವು ಪ್ರತಿ ಕ್ಷಣ ಪ್ರತಿದಿನ ಯಾವಾಗಲೂ ಅಷ್ಟೇ ಒಳ್ಳೆಯದನ್ನು ಮಾತಾಡಬೇಕು, ಒಳ್ಳೆಯದನ್ನು ಬಯಸಬೇಕು, ಒಳ್ಳೆಯದನ್ನು ನೋಡಬೇಕು. ಸೊ ಒಳ್ಳೆಯದ್ರ ಬಗ್ಗೆ ಯೋಚನೆ ಮಾಡೋಣ. ನನ್ನ ಒಂದು ಯೂಟ್ಯೂಬ್ ಬಗ್ಗೆ ಹೇಳಬೇಕು ಅಂತ ಅಂದರೆ, ನಾನು ಹತ್ತತ್ರ 2 ವರ್ಷಕ್ಕೆ ಬರ್ತಾ ಇದೆ, ಅಂದರೆ 1.5 ವರ್ಷ ದಾಟ್ತು ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ. ಸೊ ಏನು ಗೊತ್ತಾ, ಸುಮಾರು ಜನ ಈ ಕಷ್ಟ, ನನ್ನ ಅನಿಸಿಕೆ ಹೇಳ್ತೀನಿ, ಕಷ್ಟಪಟ್ಟು ಮೇಲೆ ಬಂದಿರೋ ಅಂಥವ್ರನ್ನ ಗುರುತಿಸೋದೇ ಇಲ್ಲ. ಸೊ ಏನು ಗೊತ್ತಾ, ನನ್ನ ಒಂದು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಏನಾದರೂ ಒಂದು ಕಂಟೆಂಟ್ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡಿರ್ತೀನಿ. ಸೊ ಸುಮ್ಮನೆ ಡೈಲಿ ಬ್ಲಾಗ್ಸ್ ಅಂತ ಹಾಕಿದ್ರೂ ಕೂಡ ಏನಾದರೂ ಒಂದು ಕಂಟೆಂಟ್ನ ಕ್ರಿಯೇಟ್ ಮಾಡಿ ಕೊಡ್ತಾ ಇರ್ತೀನಿ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ನೋಡೋಣ ನೀವು ಜನಗಳೆಲ್ಲ ಹೇಗೆ ಗುರುತಿಸ್ತೀರಾ. ಸೊ ಸಬ್ಸ್ಕ್ರೈಬರ್ ಏನಾದರೂ ಜಾಸ್ತಿ ಆಗ್ಬೋದಾ? ನನ್ನ ಮಟ್ಟಕ್ಕೆ ತುಂಬಾ, ನನ್ನ ಅನಿಸಿಕೆ ಮಟ್ಟಕ್ಕೆ ಸೊ ಸಬ್ಸ್ಕ್ರೈಬರ್ ತುಂಬಾ ಕಡಿಮೆನೇ ಆದರು. ಈ ವರ್ಷನಾದರೂ ನೋಡೋಣ ನನ್ನ ಯೂಟ್ಯೂಬ್ ಚಾನಲ್ ಹೇಗೆ ಬೆಳೆಯುತ್ತೆ ಏನು ಅಂತ, ಅಥವಾ ಮುಂದುವರಿಸ್ತೀನ, ಸ್ಟಾಪ್ ಮಾಡ್ತೀನ, ನೋಡೋಣ. ಕಷ್ಟಪಟ್ಟು ಇಷ್ಟು ನಿಮ್ಮ ಒಳ್ಳೊಳ್ಳೆ ಫ್ರೆಂಡ್ಸು ಮತ್ತು ನಿಮ್ಮ ಪ್ರೀತಿ ವಿಶ್ವಾಸನ ಎಲ್ಲನೂ ಗಳಿಸಿದ್ದೀನಿ. ಸೊ ಯಾವುದನ್ನೂ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ನಡೆದಂಗೆ ನಡೀತಾ ಇರಲಿ, ಮುಂದುವರ್ಸ್ಕೊಂಡು ಹೋಗೋಣ ಅನ್ನೋದೊಂದು ಉದ್ದೇಶ ಇದೆ. ನೋಡೋಣ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾಕೆ ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಎಲ್ಲರೂ ಕೂಡ ವಿಡಿಯೋ ನೋಡಬೇಕಾದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆಂದರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಒಂದು ಲೈಕ್ ಮಾಡೋದ್ರಿಂದ, ಕಾಮೆಂಟ್ಸ್ನ ಹಾಕೋದ್ರಿಂದ ನಮಗೊಂದು ಮೋಟಿವೇಶನ್ ಸಿಕ್ಕಿದಾಗ ಆಗುತ್ತೆ. ಸುಮಾರು ಜನ ನೀವು ಏನೆಲ್ಲ ಕೇಳಿರ್ತೀರ ವಿಡಿಯೋನಲ್ಲಿ, ಅದನ್ನೆಲ್ಲ ಹಾಕುವಂಥ ಪ್ರಯತ್ನನ ನಾನು ಮಾಡಿದ್ದೀನಿ. ಸೊ ಸ್ವಲ್ಪ ಮಟ್ಟಿಗೆ ನಡೀತಾ ಇದೆ ಯೂಟ್ಯೂಬ್ ಚಾನಲ್ಲು. ನಿಮ್ಮ ಪ್ರೀತಿ, ವಿಶ್ವಾಸ, ಬೆಂಬಲ, ಸಪೋರ್ಟ್ ಎಲ್ಲನೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಇವತ್ತಿನ ಬ್ಲಾಗ್ ನೋಡೋಣ. ಇವತ್ತೇನು ಅಡುಗೆ ಪ್ರೋಗ್ರಾಮ್ ಇಲ್ಲ, ಸ್ವಲ್ಪನೇ ಏನು ಸಾಂಬಾರೇನೋ ಮಾಡಿ ಇಟ್ಟಿದ್ದೀನಿ. ಸೊ ನೀವೆಲ್ಲ ಹೇಗೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಎಲ್ಲನೂ ಕಮೆಂಟ್ ಮಾಡಿ. ಸೊ ನಿಮ್ಮೆಲ್ರಿಗೂ ಕೂಡ ವಿಡಿಯೋ ಮುಖಾಂತರನೇ ವಿಶ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ವರ್ಷ ಏನೇನೆಲ್ಲ ಅಂದ್ಕೊಂಡಿದ್ವಿ ಎಲ್ಲನೂ ಆಗಿದೆ. ಈ ವರ್ಷ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. 2024 ಚೆನ್ನಾಗಿ ಹೋಯ್ತು. ಈ ವರ್ಷ ಹೇಗೋಯ್ತು ಏನು ಅಂತಲೇ ಗೊತ್ತಾಗಲಿಲ್ಲ. ಏನೇನು ಅಂದ್ಕೊಂಡಿದ್ವಿ ಎಲ್ಲನೂ ಕೂಡ ಅಚೀವ್ ಮಾಡಿದ್ದೀವಿ ಈ ವರ್ಷ. ಸೊ ನೀವೆಲ್ರಿಗೂ ಕೂಡ ಬರೋ ವರ್ಷ ಅಂದರೆ ಹೊಸ ವರ್ಷ ಒಳ್ಳೆಯದಾಗಲಿ ಅಂತ ಎಲ್ರಿಗೂ ಹಾರೈಸ್ತೀನಿ. ಸೊ ಏನೇನು ಕನಸುಗಳು, ಆಸೆಗಳು ಎಲ್ಲನೂ ಇದೆ, ನಿಮ್ಮ ಕನಸುಗಳೇನಿದೆ ಎಲ್ಲನೂ ಕೂಡ ಈಡೇರಲಿ ಅಂತ ಬಯಸ್ತೀನಿ. ಜೊತೆಗೆ ಈ ವರ್ಷವೂ ಕೂಡ ಏನಾದರೂ ಒಂದು ಸಾಧನೆ ಮಾಡ್ಕೋಬೇಕು ಅಥವಾ ಏನಾದರೂ ಒಂದು ಗುರಿ ಇಟ್ಕೊಂಡು ಮುಂದೆ ಹೋಗಬೇಕು ಅನ್ನೋದನ್ನು ಒಂದು ಗುರಿ ಇಟ್ಕೊಳ್ಳಿ. ಯಾಕೆ ಅಂತಂದರೆ ಏನು ಹೋದ ವರ್ಷ ಒಂದಷ್ಟು ಜನ ಅಚೀವ್ ಮಾಡಿರ್ತೀರ. ನಾನು ಕೂಡ ಏನೇನೆಲ್ಲ ಅಂದ್ಕೊಂಡಿದ್ದೆ ಎಲ್ಲನೂ ಅಚೀವ್ ಮಾಡಿದ್ದೀನಿ ಹೋದ ವರ್ಷ. ಸೊ ಈ ವರ್ಷ ಒಂದು ಬಿಸ್ನೆಸ್ಸಲ್ಲಾಗಲಿ ಅಥವಾ ಮನೆ ಕಟ್ಟಬೇಕು ಅನ್ನೋದಾಗಲಿ ಅಥವಾ ಇನ್ನೇನೋ ವ್ಯಾಪಾರ ಅಥವಾ ಇನ್ನೇನೇನೋ ಅಂದ್ಕೊಂಡಿರ್ತೀರ, ಸೈಟ್ ತೊಗೊಳ್ಳೋದಾಗಲಿ, ಕಾರ್ ತೊಗೊಳ್ಳೋದಾಗಲಿ, ಹೀಗೆ ಸುಮಾರು ಆಸೆಗಳಿರುತ್ತೆ. ಇದನ್ನೆಲ್ಲ ಒಂದು ಗುರಿ ಅಥವಾ ಇವತ್ತು ಈ ವರ್ಷದ ಒಂದು ಅಚೀವ್ಮೆಂಟ್ ಅಂತ ಒಂದು ಇಟ್ಕೊಳ್ಳಿ. ಆ ಥರ ಅಚೀವ್ಮೆಂಟ್ ಅಂತ ಇಟ್ಕೊಂಡಾಗ ಮಾತ್ರ, ಅಥವಾ ನಾವು ಏನೋ ಈ ವರ್ಷ ಇದನ್ನು ಸಾಧಿಸ್ಬೇಕು ಅಂದಾಗ ಒಂದು ಗುರಿ ಇಟ್ಕೊಂಡಾಗ ಮಾತ್ರ ನಾವು ಮುಂದೆ ಹೋಗೋದಕ್ಕಾಗತ್ತೆ. ಸೊ ಹೇಗಾದರೂ ಮಾಡಿ ಆ ಗುರಿನ ತಲುಪೋದಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೆ ಈ ವರ್ಷವೂ ಕೂಡ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಇಟ್ಕೊಳ್ಳಿ. ವರ್ಷದ ಕೊನೆಯಲ್ಲಿ ಅದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ನೋಡೋಣ, ಈ ವರ್ಷ ಕೂಡ ಹೋದ ವರ್ಷ ಅಂದರೆ ಈ ವರ್ಷ ಇವತ್ತಿನ ಏನು ವರ್ಷದ ಕೊನೆ ದಿನ ಅಲ್ವಾ, ಈ ವರ್ಷ ಅಂತೂ ಎಲ್ಲನೂ ಏನೇನು ಅಂದ್ಕೊಂಡಿದ್ವಿ ಲೈಫ್ನಲ್ಲಿ ಎಲ್ಲನೂ ಅಚೀವ್ ಮಾಡಿದ್ವಿ. ಇನ್ನು ಮುಂದಿನ ವರ್ಷ ಅಂದರೆ ನಾಳೆಯಿಂದ ಹೊಸ ವರ್ಷ ಪ್ರಾರಂಭ. ನೋಡೋಣ, ಒಂದಷ್ಟು ಗುರಿಗಳು, ಒಂದಷ್ಟು ಏನಾದರೂ ಅಚೀವ್ ಮಾಡಬೇಕು, ಇದೆಲ್ಲ ಇದೆ. ಆ ಬ್ಲಾಗ್ನ ನೋಡ್ತಾ ಇರಿ, ಏನೇನೆಲ್ಲ ಮಾಡ್ತೀವಿ ಏನು ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ತೀವಿ. ಹೊಸ ವರ್ಷ ಅಂದಿದ ತಕ್ಷಣ ಒಂದಷ್ಟು ಜನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಹೊಸ ಹೊಸ ಬಟ್ಟೆಗಳನ್ನ ಖರೀದಿ ಮಾಡ್ತಾರೆ, ಹೊಸದಾಗಿ ಹೊಸ ವರ್ಷಕ್ಕೆ ಏನಾದ್ರು ತೊಗೋಬೇಕು ಅಂತ ಆಸೆ ಪಡ್ತಾರೆ. ಸುಮಾರು ಜನ ಈ ವೆಹಿಕಲ್ಸು, ಬಟ್ಟೆಗಳು, ಒಡವೆ ಇದನ್ನೆಲ್ಲ ತಗೊಳಕ್ಕೆ ಸುಮಾರು ಜನ ಇಷ್ಟಪಡ್ತಾರೆ. ಸೊ ಇನ್ನೇನಿಲ್ಲ, ನನ್ನ ಹೊಸ ವರ್ಷಕ್ಕೆ ಅಂತ ಏನಿಲ್ಲ, ಬಟ್ಟೆಗಳಂತೂ ಹೊಸವು ಇದ್ದೇ ಇದ್ದಾವೆ, ಮಕ್ಕಳಿಗೂ ಕೂಡ ಇದ್ದಾವೆ. ನೋಡೋಣ ನಾಳಿನ ದಿನ ಹೇಗೆ ಹೋಗುತ್ತೆ, ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಸೊ ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಎಲ್ಲರೂ ಇವತ್ತೇ ಸೆಲೆಬ್ರೇಟ್ ಮಾಡೋದು, ಇವತ್ತು ನೈಟು. ನಾಳೆ ಏನು ಅಷ್ಟೊಂದು ಸೆಲೆಬ್ರೇಷನ್ ಇರಲ್ಲ. ಏನು ಅಂತಂದರೆ ಸ್ಕೂಲು, ಕಾಲೇಜು ಈ ಥರ ಎಲ್ಲ ಇದ್ದಾಗ ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ಅಂದರೆ ಟೀಚರ್ಸ್ಗಳಿಗೆಲ್ಲ ಸಿಹಿ ಹಂಚೋದು, ಮಕ್ಳುಗಳ ಜೊತೆ ಫ್ರೆಂಡ್ಸ್ಗಳ ಜೊತೆ ಓಡಾಡೋದು. ಏನೋ ಹೊಸ ವರ್ಷ ಅಂದರೆ ನಮಗೆ ದೊಡ್ಡೋರ್ಗಿಂತ ಮಕ್ಕಳಿಗೆ ತುಂಬ ಇಷ್ಟ. ಯಾಕೆಂತಂದರೆ ಏನೋ ಒಂಥರ ಸೆಲೆಬ್ರೇಷನ್ನು ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ. ಸೊ ನಾವುಗಳು ಕೂಡ ತುಂಬಾ ಎಂಜಾಯ್ ಮಾಡಿದ್ದೀವಿ. ಸ್ಕೂಲು ಕಾಲೇಜ್ ಡೇಸಲ್ಲೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ ನ್ಯೂ ಇಯರ್ನ. ಇವಾಗ ಸ್ವಲ್ಪ ಸಂಸಾರ ಅದು ಇದು ಅಂತ ಇದ್ಮೇಲೆ ಅಷ್ಟೊಂದೇನಿಲ್ಲ. ಸೊ ಹೊಸ ವರ್ಷ ಅಂದಮೇಲೆ ಒಂದು ಖುಷಿ ಇದ್ದೇ ಇರುತ್ತೆ. ನೋಡಿ, ಏನೇನೋ ಊಟ ಎಲ್ಲ ಬಂದು ಲಾಟ್ ಬಿದ್ದಿದೆ, ಪಿಜ್ಜಾ ಬಂದಿದೆ. ಸುಜಿತ್ ನೋಡಿ ನೂಡಲ್ಸ್ ತಿಂತಿದ್ದಾನೆ.
ಇನ್ನು ಇವತ್ತಿನ ಡೇ ಹೇಗಿತ್ತು ಬೆಳಗ್ಗೆಯಿಂದ ಅಂತ. ಸೊ ಬೆಳಗ್ಗೆನೇ ನಿಮ್ಗೆ ಗೊತ್ತೇ ಇದೆ ನನ್ನ ಡೈಲಿ ರೊಟೀನು. ವರ್ಕೌಟು ಸ್ಟಾರ್ಟ್ ಮಾಡಿದೆ. ಸೊ ಏನು ಅಂದರೆ ಆಲ್ರೆಡಿ ಒಂದು ಅರ್ಧ ಮುಕ್ಕಾಲು ಭಾಗ ವರ್ಕೌಟ್ ಮುಗಿಸಿದ್ದೀನಿ. ನಂತರ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸುಜಿತ್ ನೋಡಿ ನನ್ನ ಜೊತೆ ಅವನ ಜೊತೆ ಡ್ಯಾನ್ಸ್ ಮಾಡಬೇಕಂತೆ. ಸೊ ಮ್ಯೂಸಿಕ್ ಎಲ್ಲ ಆನ್ ಮಾಡಿರ್ತೀನಲ್ವ, ಹಂಗಾಗಿ ಅವನಿಗೆ ಒಂಥರ ಖುಷಿ, ಡ್ಯಾನ್ಸ್ ಮಾಡ್ತಾ ಇರ್ತಾನೆ ವರ್ಕೌಟ್ ಮಾಡಬೇಕಾದ್ರೆ. ಆಮೇಲೆ ಕೆಲವೊಂದು ಅವನ ಜೊತೆ ನಾನು ಡ್ಯಾನ್ಸ್ ಮಾಡಬೇಕಾಗುತ್ತೆ. ಸೊ ನಾನಂತೂ ಇತ್ತೀಚೆಗೆ ವರ್ಕೌಟ್ ಅಂತೂ ನಿಲ್ಲಿಸಿಲ್ಲ, ಒನ್ ಡೇ ಕೂಡ ನಾನು ಸ್ಕಿಪ್ ಮಾಡ್ತಾ ಇಲ್ಲ. ಸೊ ಚೇಂಜಸ್ನ ನೀವೇ ನೋಡ್ತಾ ಇದ್ದೀರಾ. ಏನು ಅಂತಂದರೆ ವರ್ಕೌಟ್ ಮಾಡಬೇಕಾದ್ರೆ ಸ್ವಲ್ಪ ಜೋಶಲ್ಲಿ ಖುಷಿಯಾಗಿ ಮಾಡಬೇಕು. ಅಯ್ಯಪ್ಪ ಯಾರು ಮಾಡ್ತಾರೆ ಇದೆಲ್ಲ ಅಂದ್ಕೊಂಡು ಮಾಡಬಾರ್ದು. ಸೊ ನನಗೇನು ಅಂದರೆ ಒಂದು ದಿವಸ ವರ್ಕೌಟ್ ಬಿಟ್ರೂ ನನಗೊಂಥರ ಏನೋ ಕಳ್ಕೊಂಡಿರೋ ಥರ ಫೀಲ್ ಆಗ್ತಿರತ್ತೆ. ಆವತ್ತಿನ ದಿನ ಎಲ್ಲ ಒಂಥರ ಆಸಕ್ತಿನೇ ಇರೋದಿಲ್ಲ, ಯಾವುದೇ ಕೆಲಸದ ಮೇಲೂ ಇಂಟ್ರೆಸ್ಟ್ ಇರೋದಿಲ್ಲ, ಹಾಗಾಗ್ಬಿಡುತ್ತೆ. ಸೊ ಹಾಗಾಗಿ ಬೆಳಗ್ಗಿನ ರೊಟೀನಲ್ಲಿ ಒಂದು ಏನು ಅಂದರೆ ಸ್ನೇಹಿತರೆ, ಇನ್ನೊಂದು ನಾವು ವರ್ಕೌಟ್ನ ಸ್ಟಾರ್ಟ್ ಮಾಡಿದಾಗ ನಾವೇನು ಸ್ಟಾರ್ಟಿಂಗು ಒಂದು 30 ನಿಮಿಷ ವರ್ಕೌಟ್ ಮಾಡ್ತೀವಿ, ಅಲ್ಲಿ ಯಾವುದೇ ಒಂದು ಕ್ಯಾಲ್ರೀಸ್ ಬರ್ನ್ ಆಗೋದಿಲ್ಲ, ಅಂದರೆ ಫ್ಯಾಟ್ ಬರ್ನ್ ಆಗೋದಿಲ್ಲ. 30 ನಿಮಿಷದ ಮೇಲೆ ನಮ್ಮ ವರ್ಕೌಟು ಏನಿರುತ್ತೆ ಅದ್ರ ಮೇಲೆ ನಮಗೆ ಕ್ಯಾಲ್ರೀಸು ಮತ್ತು ಫ್ಯಾಟ್ ಬರ್ನ್ ಆಗೋದಕ್ಕೆ ನಂತರ ಸ್ಟಾರ್ಟ್ ಆಗುತ್ತೆ. ಸೊ 30 ನಿಮಿಷದವರೆಗೂ ನಮ್ಮ ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗೋದಿಲ್ಲ. 30 ನಿಮಿಷ ಆದಮೇಲೆ ಫ್ಯಾಟ್ ಬರ್ನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಡ್ಯಾನ್ಸ್ ನೋಡಿ.
ಸುಜಿತ್ ನೋಡಿ. ದೇವ, ಮುಚ್ಕೊಳ್ಳಿ ಮುಚ್ಕೊಳ್ಳಿ.
ಸೊ ಇವತ್ತಿನ ವರ್ಕೌಟ್ ಮುಗೀತು ಸ್ನೇಹಿತರೆ. ಸೊ ಇದಾದಮೇಲೆ ಒಂದು ಸ್ವಲ್ಪ ವೀಡಿಯೋ ಸ್ಕಿಪ್ ಆಗಿದೆ. ಇದಾದಮೇಲೆ ಚೆನ್ನಾಗಿ ನೀರು ಕುಡಿದು ಏನು ಡ್ರೈ ಫ್ರೂಟ್ಸು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅಂದರೆ ಈ ಕುಂಬಳೆ ಬೀಜ ಇದನ್ನೆಲ್ಲ ಪೌಡ್ರ್ ಮಾಡಿರೋದು ಹೇರ್ ಫಾಲ್ಗೆ ಅಂತ ತೋರಿಸಿದೆ ನೋಡಿ. ಅದನ್ನು ಒಂದು ಸ್ಪೂನ್ ತಿಂತೀನಿ, 1-1.5 ಸ್ಪೂನಷ್ಟು ಅದನ್ನು ತಿಂತೀನಿ. ಇಲ್ಲ ಅಂದರೆ ಬೆಳಗ್ಗೆನೇ ತಿಂತೀನಿ, ಇಲ್ಲ ಅಂದರೆ ವರ್ಕೌಟ್ ಆದಮೇಲೆ ಒಂದು ಸ್ಪೂನ್ ತಿಂತೀನಿ ಅಷ್ಟೇ. ಡೈಲಿ ಒಂದು ಸ್ಪೂನು ಅಥವಾ 1.5 ಸ್ಪೂನು. ಇದಾದ ನಂತರ ಏನಾದರೂ ಒಂದು ಲಿಕ್ವಿಡ್ಡು ಜ್ಯೂಸ್ ಥರ ತೊಗೋತೀನಿ. ಅಂತಂದರೆ ಹೇಳಿದ್ನಲ್ಲ, ಬೆಟ್ಟದ ನೆಲ್ಲಿಕಾಯಿ, ಸೌತೆಕಾಯಿ, ಈ ಥರದ್ದೆಲ್ಲ, ಪೈನಾಪಲ್ ಸ್ಮೂದಿ, ಈ ಥರದ್ದು ಯಾವುದಾದ್ರೂ ಒಂದು ಸ್ಮೂದಿನ ತೊಗೊತೀನಿ. ಇದಾದ ನಂತರ 1 ಅವರ್ ಬಿಟ್ಟು ನಾನು ರಾಗಿ ರೊಟ್ಟಿನ ಮಾಡ್ಕೊತೀನಿ. ಸೊ ಇದೆಲ್ಲ ಆದಮೇಲೆ ಇವತ್ತಿನ ಕೆಲಸ ಅಂದರೆ ಪೂಜೆ ಎಲ್ಲನೂ ಮುಗೀತು. ಇದೆಲ್ಲ ಮುಗಿದ ಮೇಲೆ ಇನ್ನು ಮೇಲ್ಗಡೆ ಪೋರ್ಷನ್ದು ಸ್ವಲ್ಪ, ಸಾರಿ ಸ್ನೇಹಿತರೆ, ಸುಜಿತ್ತು ತುಂಬ ಗಲಾಟೆ ಮಾಡ್ತಾ ಇದ್ದಾನೆ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಮೇಲ್ಗಡೆ ಪೋರ್ಷನ್ದು ಕಿಟಿಕೆಗಳೊಂದು ಕ್ಲೀನ್ ಮಾಡೋದು ಬಾಕಿ ಇತ್ತು. ಸೊ ಸುಮಾರಾಗಿ ಧೂಳಾಗಿದೆ ಅಂತ ಅಂದ್ಕೊಂಡು ಹೋದೆ. ಅಲ್ಲಿ ನೋಡಿದ್ರೆ ರೈಲಿಂಗ್ಸು, ಗ್ಲಾಸು ಎಲ್ಲ ವಿಪರೀತ ಧೂಳಾಗಿದೆ. ಸೊ ನಾನು ಪ್ರತಿ ವಾರ ಅಂದರೆ ವಾರಕ್ಕೆ 2 ಬಾರಿ ಅಂದರೆ ಮೇಲ್ಗಡೆ ಪೋರ್ಷನ್ನೆಲ್ಲ ಕ್ಲೀನ್ ಮಾಡೋ ಅಂಥದ್ದು. ಅಂದರೆ ಶುಕ್ರವಾರ ಮತ್ತು ಸೋಮವಾರ ಮಾಡ್ಕೋತೀನಿ. ಶುಕ್ರವಾರ ಮಾಡಿದ್ರೆ ಶನಿವಾರ ವಾರ ಅಂತ ಮಾಡ್ಕೋತೀನಿ. ಅದು ಬಿಟ್ಟರೆ ವಾರಕ್ಕೆ ಒಂದು ಸಲ ಕ್ಲೀನ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಬಾಲ್ಕನಿನಲ್ಲಂತೂ ತುಂಬ ಧೂಳು ಕೂತಿರುತ್ತೆ. ಹಾಗೆ ಬಿಟ್ಬಿಟ್ರಂತೂ ಒಳಗೆಲ್ಲ ತುಂಬ್ಕೋತಾ ಇರುತ್ತೆ. ಸೊ ಬೇಸಿಗೆ ಬಂದ್ರಂತೂ ಇರುವಾರ ತುಂಬಾ ಧೂಳು ಇಲ್ಲಿ. ಸೊ ಏನು ಅಂದರೆ ಮನೆ ಬಂದು ಲೇಔಟ್ ಮಧ್ಯದಲ್ಲಿರೋದ್ರಿಂದ ತೊಂದರೆ ಇಲ್ಲ. ಏನಾದರೂ ರೋಡ್ ಸೈಡಲ್ಲಿ ಏನಾದರೂ ಇದ್ದಿದ್ರೆ ತುಂಬ ಧೂಳು ಆಗ್ತಿರೋದು. ಸೊ ರೈಲಿಂಗ್ಸ್ ಒರೆಸ್ಬೇಕು ಅನ್ನೋದೇನೋ ನನಗೆ ಐಡಿಯಾ ಇರಲಿಲ್ಲ. ಅಂದರೆ ಗ್ಲಾಸೆಲ್ಲ ಒರೆಸೋದೇನೋ ಐಡಿಯಾ ಇರಲಿಲ್ಲ. ಕಿಟಕಿಗಳೆಲ್ಲ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒರೆಸ್ತಾ ಇದ್ದೆ. ಸೊ ಎಷ್ಟು ಧೂಳಾಗಿತ್ತು ಅಂದರೆ ನನ್ನ ಕೈ ಹೇಳಿದ್ನಲ್ಲ ನಾನು, ಅದಕ್ಕೆ ಬರೀ ಕೈಯಲ್ಲಿ ಒರೆಸೋದಕ್ಕೆ ಹೋಗಲ್ಲ. ಸೊ ಗ್ಲೌಸ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೋತೀನಿ. ಇದು ನಮ್ಮ ಬಾಲ್ಕನಿ. ಸೊ ನನ್ನ ಒಂದು ಹೋಮ್ ಟೂರ್ನಲ್ಲಿ ನೋಡಿರ್ತೀರ, ಇದು ನಮ್ಮ ಬಾಲ್ಕನಿ ಪ್ಲೇಸ್. ಇದು ತುಂಬ ದೊಡ್ಡದಾಗಿದೆ ಬಾಲ್ಕನಿ. ಸೊ ನಮ್ಮನೆಯವ್ರಿಗೆ ಅದನ್ನೇ ಹೇಳ್ತಾ ಇದ್ದೆ, ಬಾಲ್ಕನಿ ತುಂಬ ದೊಡ್ಡ ಮಾಡಿಸ್ಬಿಟ್ರಿ, ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಹಿಂಸೆ, ಅಟ್ಲೀಸ್ಟ್ ಇನ್ನೊಂದು ರೂಮ್ ಆದರೂ ಆಗ್ತಿತ್ತು ಅಂತ ಅಂತಿದ್ದೆ. ಸೊ ವಾಕ್ ಮಾಡೋದಕ್ಕೆ, ಏನಾದರೂ ಫಂಕ್ಷನ್ಗಳು ಮಾಡಿದಾಗ ಈ ಥರದ ಒಂದು ಸ್ವಲ್ಪ ಟೈಮ್ ಕಳೆಯೋದಕ್ಕೆ ಇದೆಲ್ಲ ತುಂಬ ಚೆನ್ನಾಗಿದೆ ಮೇಲೆ. ಸೊ ಮೇಲೆ ಬಂದ್ಬಿಟ್ರಂತೂ ಒಂದು ಟೀ ಕಾಫಿ ಕುಡಿಯೋದಕ್ಕೆ ಇದಕ್ಕೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ.
ಏನು ಅಂದರೆ ನಾನು ಅಲ್ಲಿರೋ ಜೋಕಾಲಿನ ಇನ್ನೂ ನನಗೆ ಚೇಂಜ್ ಮಾಡೋಕ್ಕಾಗಿಲ್ಲ. ಸೊ ಹೋದ್ಸಲ ನಾನು ಹೇಳಿದ್ದೆ, ಅದನ್ನು ಒಂದು ಆರ್ಡ್ರ್ ಕೊಟ್ಟಿದ್ದೀವಿ ಅಂತ. ಅವ್ರೇನು ಮಾಡಿದ್ದಾರೆ, SS ಒಂದು ರೈಲಿಂಗ್ಸಲ್ಲಿ ಮಾಡಿಲ್ಲ. ಸೊ MS ಅಂತನೋ ಯಾವುದೋ ಒಂದು ರೈಲಿಂಗ್ಸ್ ಬರುತ್ತೆ ನೋಡಿ, ಸರಿಗೆ ನನಗೆ ಗೊತ್ತಿಲ್ಲ. ಅಂದರೆ ಈ ಕಬ್ಬಣಕ್ಕೆ ಸಂಬಂಧಪಟ್ಟಿದ್ದು ಆ ಥರದ್ದು ಮಾಡಿಟ್ರು, ನನಗೆ ಇಷ್ಟ ಆಗಲಿಲ್ಲ. ಸೊ ನಾವು ಹೇಳಿದ್ವಿ, ಅವರು ಕಾಸ್ಟ್ಲಿ ಆಗುತ್ತೆ ಅಂದರು. ಆದರೂ ಪರವಾಗಿಲ್ಲ, ನಮ್ಗೆ ಅದೇ ಬೇಕು, ಯಾಕೆಂದರೆ ನಮ್ಮ ಮನೆಗೆ ಆ ಥರದ್ದು ಮ್ಯಾಚ್ ಆಗಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಮ್ಯಾಚ್ ಆಗೋವಂಥದ್ದೇ ಇಟ್ಟಿರೋದು, ನನಗೆ ಇಷ್ಟ ಆಗಲಿಲ್ಲ. ಸೊ ನಾವು ಮತ್ತೆ ಹೇಳಿದ್ರೆ ಮತ್ತೆ ಯಾವ ಥರ ಮಾಡ್ತಾರೋ ನೋಡೋಣ, ರೆಡಿ ತೊಗೊಂಬರೋಣ ಅಂತ ತುಮಕೂರಿನಲ್ಲಿ ಎಲ್ಲ ಕಡೆ ಬೆಂಗಳೂರಲ್ಲೆಲ್ಲ ಹುಡುಕ್ದೆ, ಅಷ್ಟೊಂದೇನು ನನಗೆ ಚೆನ್ನಾಗಿರೋದು ಸಿಗಲಿಲ್ಲ. ಸೊ ಅಲ್ಲಿ ಏನಾಗಿದೆ ಅಂದರೆ ಬಿಸಿಲು ಮಳೆ ಇದೆಲ್ಲ ಬೀಳೋದ್ರಿಂದ ಅದು ಏನಾಗಿದೆ, ಜೋಕಾಲಿ ವಯರೆಲ್ಲ ಬಿಚ್ಕೋತಾ ಇರುತ್ತೆ ಯಾವಾಗಲೂ. ನಾನು ಹಾಕಿರೋದು ಬೆತ್ತದ್ದು, ಬಿಚ್ಕೋತಾ ಇರುತ್ತೆ. ಸೊ ಬಿಸಿಲು ಮಳೆ ತಡೆಯೋ ಥರ ಅಲ್ಲಿ ಜೋಕಾಲಿ ಹಾಕಬೇಕು. ನೋಡೋಣ. ಈ ಬಿಲ್ಡಿಂಗ್ ನೋಡ್ತಾ ಇದ್ರಲ್ಲ, ಬಿಲ್ಡಿಂಗು ಈ ಒಂದು ಹಂತಕ್ಕೆ ಬಂದಿದೆ. ಕೆಳಗಡೆ ಸೆಂಟ್ರಿಂಗ್ ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಮೇಲ್ಗಡೆ ರೂಮ್ಗೆ ಸೆಂಟ್ರಿಂಗ್ ಹೊಡಿತಾ ಇದ್ದಾರೆ, ಅಂದರೆ ಮೋಲ್ಡಿಂಗ್ ಹಾಕಬೇಕು. ಸೊ ಬಿಲ್ಡಿಂಗ್ ಎಲ್ಲ ಕ್ಲಿಯರ್ ಆದಮೇಲೆ ಮತ್ತೆ ಮನೆ ಕ್ಲೀನ್ ಮಾಡಿಸ್ಲೇಬೇಕು, ಯಾಕೆಂದರೆ ಅದ್ರ ಧೂಳೆಲ್ಲ ಮತ್ತೆ ತುಂಬಿಕೊಂಡಿರುತ್ತೆ. ನೋಡಿ, ಇದೊಂದು ರೂಮ್ದು ಕಿಟಕಿಗಳು ಕ್ಲೀನ್ ಮಾಡ್ಕೋಬೇಕು. ಬಟ್ ನಾವಿರೋ ಜಾಗ ಅಂತೂ ಫ್ರೆಂಡ್ಸು ರಿಲೇಟಿವ್ಸು ಎಲ್ಲ ಬಂದವರೆಲ್ಲ ಹೇಳ್ತಾ ಇರ್ತಾರೆ, ಸೊ ತುಂಬ ಒಳ್ಳೆ ಜಾಗದಲ್ಲಿ ಮನೆ ಕಟ್ಟಿದ್ದೀರಾ, ಈ ಸುತ್ತಮುತ್ತ ನೋಡೋದಕ್ಕೆ ಎಷ್ಟು ಚೆಂದ ಇದೆ ಅಂದರೆ ಸ್ನೇಹಿತರೆ, ತೋಟ ಮತ್ತು ತೆಂಗಿನ ಗಿಡಗಳು, ಜಾಸ್ತಿ ಏನು ವೆಹಿಕಲ್ಸ್ ಓಡಾಡ್ದಿರೋ ಅಂಥ ಜಾಗ. ಸೊ ದೂರ ದೂರ ಒಂದೊಂದು ಮನೆಗಳು. ಆಮೇಲೆ ಏನು ಅಂತಂದರೆ ಹಕ್ಕಿ ಪಕ್ಷಿಗಳು ತುಂಬ ಜಾಸ್ತಿ ಇಲ್ಲಿ. ಏನಾದ್ರು ಪಿಕಾಕು ಹೇಳೋಕ್ಕೆ ಆಗಲ್ಲ, ಅಷ್ಟು ಪಕ್ಷಿಗಳು. ಬೆಳಗ್ಗೆ ಹೊತ್ತಂತೂ ಒಂದು ಸೆಕೆಂಡ್ ಈಚೆಗೆ ಬಂದುಬಿಟ್ರೆ ಒಂಥರ ಮನಸ್ಸಿಗೆ ಮೈಂಡ್ಗೆ ಎಲ್ಲ ಒಂಥರ ಪ್ರಶಾಂತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ವ್ಯೂಸು. ಸೊ ನಮ್ಮನೆಗೆ ಬಂದವರೆಲ್ಲರೂ ಅದೇ ಹೇಳ್ತಾರೆ, ಈ ಥರ ಜಾಗದಲ್ಲಿ ಮನೆ ಕಟ್ಟಬೇಕು, ತುಂಬ ಚೆನ್ನಾಗಿರುತ್ತೆ ವೆದರು ನೋಡೋದಕ್ಕೆ, ಮತ್ತು ಯಾವುದು ಡಿಸ್ಟರ್ಬೆನ್ಸ್ ಇರೋದಿಲ್ಲ, ತುಂಬ ಚೆನ್ನಾಗಿದೆ, ಈ ಥರ ಜಾಗದಲ್ಲಿ ಮನೆ ಕಟ್ಟಬೇಕು ಅಂತ ಫ್ರೆಂಡ್ಸೆಲ್ಲ ಹೇಳ್ತಾ ಇರ್ತಾರೆ, ಖುಷಿಯಾಗುತ್ತೆ. ಸೊ ನಾನು ಇಲ್ಲಿ ಮನೆ ಕಟ್ಟಿದಾಗ ನಾವು ತಪ್ಪಾದ ಜಾಗನ ಸೆಲೆಕ್ಟ್ ಮಾಡಿಬಿಟ್ವೇನೋ ಅಂತ ಒಂದೊಂದು ಸಲ ಅನ್ನಿಸ್ತೈತೆ. ಯಾಕೆಂದರೆ ಟೌನಿಂದ ಇದು ಒಳಗಡೆ ನಮ್ಮ ಮನೆ ಇರೋದು. ಸೊ ಈಗಂತೂ ಎಷ್ಟು ಮನೆಗಳಾಗಿದ್ದಾವೆ ಅಂತಂದರೆ ಆಲ್ಮೋಸ್ಟ್ ಎಲ್ಲ ಫಿಲಪ್ ಆಗ್ತಿದ್ದಾವೆ. ನಮ್ಮ ಲೇಔಟಲ್ಲಿ ಯಾರೂ ಮನೆ ಕಟ್ಟಿಲ್ಲ. ಸೊ ನಾವೇ ಯಾರೂ ಕಟ್ಟಿಲ್ಲ ಅಂತ ನಾವೇ ಇನ್ನೊಂದು ಬಿಲ್ಡಿಂಗ್ನ ಎದುರುಗಡೆ ಕಟ್ತಾ ಇದ್ದೀವಿ. ಅದೆಲ್ಲ ಆಲ್ಮೋಸ್ಟ್ ಹೇಗೆ ಅಂದರೆ ಈ ಗೋಡನ್ ಪರ್ಪಸ್ಗೆ ಅಂತ ಮಾಡಿರೋದು. ಸೊ ಆಲ್ಮೋಸ್ಟ್ ಎಲ್ಲ ಮನೆಯಷ್ಟೇ ಖರ್ಚು ಬಂದಿದೆ ಅದೆಲ್ಲನೂ ಕೂಡ. ಮೇಲ್ಗಡೆನೂ ಕೂಡ ಒಂದು ರೂಮು. ಸೊ ನಾಳೆ ದಿವಸ ನಾವು ಮನೆ ಕಟ್ತೀವಿ ಅಂದರೆ ರೂಮೇನು ನಾವು ಕ್ಲಿಯರ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ, ಹಾಗೆ ಜಾಯಿಂಟ್ ಮಾಡಿಕೊಂಡು ಪ್ಲ್ಯಾನ್ ಥರನೇ ಮಾಡ್ಕೊಂಡಿದ್ದೀವಿ. ನೋಡೋಣ ಮುಂದಿನ ದಿನಗಳಲ್ಲಿ. ಸೊ ಇವಾಗ ಕಿಟಕಿಗಳೆಲ್ಲ ಕ್ಲೀನ್ ಮಾಡಿದ್ದಾಯಿತು. ರೋಹಿತ್ ರೂಮ್ದೊಂದು ಕಿಟಕಿಗಳು ಬಾಕಿ ಇದೆ ಕ್ಲೀನ್ ಮಾಡೋದು. ಸೊ ಅಲ್ಲಿ ಎಲ್ಲ ಕಡೆ ಬೇಗ ಕ್ಲೀನ್ ಮಾಡ್ಬೋದು. ರೋಹಿತ್ ರೂಮಲ್ಲಿ ಏನು ಅಂತಂದರೆ ಈ ಹೊರಗಡೆ ತೆಗೆಯುವಂಥ ಕಿಟಕಿಗಳೇನಿದೆ ಅದು ಕ್ಲೀನ್ ಮಾಡೋಕ್ಕೆ ಕಷ್ಟ, ಹೊರಗಡೆಯಿಂದ ಹೋಗಬೇಕು, ಹೈಟ್ ಜಾಸ್ತಿ, ಡೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ.
ಹೈಟ್ ಜಾಸ್ತಿ. ಸೊ ಏನು ಅಂದರೆ ಡೂಪ್ಲೆಕ್ಸ್ ಮನೆಗಳು ನೋಡೋದಕ್ಕೆ ಚೆಂದ. ಸೊ ಕ್ಲೀನಿಂಗ್ ಎಲ್ಲ ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ಗ್ಲಾಸ್ಗಳೆಲ್ಲ ಒರೆಸ್ಕೊಳ್ಳೋದು, ವಿಂಡೋಸ್ ಎಲ್ಲ, ಇದೆಲ್ಲ ಸ್ವಲ್ಪ ಕಷ್ಟನೇ. ನನಗೆ ಒಂದು ಎರಡು ಕಿಟಕಿ ನನಗೆ ಕ್ಲೀನ್ ಮಾಡೋದಕ್ಕೆ ಸಿಗಲ್ಲ. ಸೊ ಯಾರಾದರೂ ಹುಡುಗರು ಬಂದಾಗ, ಗೊತ್ತಿರೋರು ಬಂದಾಗ, ಸೊ ಮೇಲೆ ಹತ್ತಿಸಿ ಕ್ಲೀನ್ ಮಾಡಿಸ್ಕೊತೀನಿ. ಸುಜಿತ್ ನೋಡಿ ಎಷ್ಟು ಭಯ ಅಂದರೆ, ನಾನಿಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ, ಸುಜಿತ್ ಬಂದು ಕೆಳಗಡೆ ಬಿದ್ದೋಗ್ಬಿಡ್ತೀರಾ, ಬುಡ ಒಡೆದೋಗುತ್ತೆ, ಕೆಳಗಡೆ ಬಿದ್ದೋಗ್ಬಿಡ್ತೀರಾ, ಇಳೀರಿ ಮಮ್ಮಿ ಕೆಳಗೆ ಅಂತ ಏನು ಇದು ಮಾಡ್ತಿದ್ದಾನೆ, ಬಗ್ಬೇಡಿ ಬಗ್ಬೇಡಿ ಅಂತ. ಅವನಿಗೆ ಎಷ್ಟು ಭಯ ನೋಡಿ. ಸೊ ಎಕ್ಸ್ಪೀರಿಯನ್ಸ್ ಇದೆ, ಒರೆಸಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ. ನೋಡಿ, ಜೋಕಾಲಿ ಇದೆ, ಕ್ಲಿಯರ್ ಮಾಡಿ ಬೇರೆದು ಹಾಕಬೇಕು. ನೋಡೋಣ ಮುಂದಿನ ದಿನಗಳಲ್ಲಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಮತ್ತು ಯಾರೆಲ್ಲ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ. ಬಾಯ್.